ವಿಶೇಷವಾಗಿ ಅವ್ರಿಗೆ ನನ್ನ ಬಗ್ಗೆ ಇರುವಂಥ ಒಂದು ಪ್ರೀತಿ, ವಿಶ್ವಾಸ, ಅನುಬಂಧ, ಸಂಬಂಧಗಳು. ಇವತ್ತು ಅವರು ಬಂದು ಓಟ್ ಕೇಳಿದ್ದಾರೆ. ಓಟ್ ನಾನು ಯಾರಿಗೆ ಹಾಕಿದ್ದೀನಿ ಅಂತಂದರೆ ಆತ್ಮಸಾಕ್ಷಿಗೆ ಓಟ್ ಹಾಕಿದ್ದೀನಿ ಅಂತ ನಾನು ಹೇಳಿದ್ದೀನಿ ನಾನು. ಆದರೆ ನಮ್ಮವ್ರಿಗೆಲ್ಲರಿಗೂ ಒಂದು ಡೌಟ್, ಆ ಕಡೆ ಏನಾದರೂ ಒಂದು ಹೆಜ್ಜೆ ಹಾಕಿದ್ದಾರೇನೋ ಅಂತೇಳಿ. ನಾನು ಯಾಕೆ ಐಪಿಎಲ್ ಕ್ರಿಕೆಟ್ ಪ್ಲೇಯರ್ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಅವ್ರು ನನಗೆ ಕೊಡ್ತಾ ಇರುವಂಥ ಒಂದು ಸಹಕಾರಕ್ಕೆ ನಿಜವಾಗ್ಲೂ ಕೂಡ ಒಂದು ಹೆಜ್ಜೆ ಆ ಕಡೆ ನಾನು ಹಾಕಿರ್ಬೋದು. ಇನ್ನೂ ಒಂದು ಹೆಜ್ಜೆ ಇದೆ. ಆ ಹೆಜ್ಜೆಯನ್ನು ಎರಡು ಹೆಜ್ಜೆ ನೀವು ಮಾಡಬೇಕು ಅಂತಂದರೆ, ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿ ಅವ್ರ ಜೊತೆಯಲ್ಲಿ ನಾಳೆ ಎಲೆಕ್ಷನ್ ನೋಟಿಫಿಕೇಶನ್ ಆಗೋದ್ರೊಳಗಡೆ 2000 ಕೋಟಿ ಅಂಜನಾದ್ರಿಗೆ ಬಿಡುಗಡೆ ಮಾಡ್ತೀವಂತೇಳಿ ಎರಡು ಹೆಜ್ಜೆ ನಾನು ನಿಮ್ಮ ಕಡೆ ಆಗ್ತಾ ಇದ್ದೀನಿ ಬಂಧುಗಳೇ. ನಾನು ಆ ಕೆಲಸ ನಮ್ಮ ಕರಡಿ ಸಂಗಣ್ಣವರು, ದೊಡ್ಡನಗೌಡರು ಮಾಡಿದರೆ ಖಂಡಿತವಾಗ್ಲೂ ಕೂಡ ಇಡೀ ಕೊಪ್ಪಳ ಜಿಲ್ಲೆ ಜನರು ಇವತ್ತೆಲ್ಲರೂ ಕೂಡ ನಿಮ್ಮನ್ನು ಮೆಚ್ಕೊಳ್ತಾರೆ. ಯಾಕೆಂದರೆ ಇವತ್ತು ಯಾರಿಗೂ ಬೇಡ ಅನ್ನುವಂಥ ಸ್ಥಿತಿಯಲ್ಲಿದ್ದವನು ಆ ಹನುಮಂತ ಪಾದ ಇಟ್ಕೊಂಡ ಸ್ವಾಮಿ ತಮ್ಮೆಲ್ಲರ ಆಶೀರ್ವಾದದಿಂದ ನಾನಿಲ್ಲಿ ಗೆದ್ದು ಶಾಸಕನಾಗಿದ್ದೀನಿ.